ನಮಸ್ಕಾರ ವೀಕ್ಷಕರೇ, ಇಂಡಿಯನ್ ಟಿವಿಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಸತತ ಹತ್ತು ದಿನಗಳ ಕಾಲ ಉಚಿತ ಬ್ಯೂಟಿ ಪಾರ್ಲರ್ ತರಬೇತಿ ನೀಡಿ ನೂರ ಇಪ್ಪತ್ತೊಂದು ಮಹಿಳೆಯರಿಗೆ ಪ್ರಮಾಣ ಪತ್ರ ವಿತರಣೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಪುರಸಭೆ ಸಭಾಭವನದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಪರಿನಿಬ್ಬಣ ದಿನದ ಪ್ರಯುಕ್ತ ಜನಪರ ಟ್ರಸ್ಟ್, ಪುರಸಭೆ ರಾಮದುರ್ಗ ಹಾಗೂ ಇನ್ವಿಟಲ್ ಕ್ಲಬ್ ರಾಮದುರ್ಗ ಇವರ ಸಹಯೋಗದೊಂದಿಗೆ ಉಚಿತ ಬ್ಯೂಟಿ ಪಾರ್ಲರ್ ತರಬೇತಿ ಕಾರ್ಯಾಗಾರ ನಡೆಯಿತು. ಈ ಒಂದು ಕಾರ್ಯಕ್ರಮದ ಪ್ರಯುಕ್ತ ಜನಪರ ಟ್ರಸ್ಟ್ನ ರಾಜ್ಯಾಧ್ಯಕ್ಷ ಸುಭಾಷ್ ಗೋಡ್ಕೆ ನೇತೃತ್ವದಲ್ಲಿ ಪುರಸಭೆಯ ಅಲ್ಲಿ ನೂರ ಇಪ್ಪತ್ತೊಂದು ಮಹಿಳೆಯರಿಗೆ ಬ್ಯೂಟಿ ಪಾರ್ಲರ್ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇಂದು ಬ್ಯೂಟಿ ಪಾರ್ಲರ್ ತರಬೇತಿಯ ಸಮಾರೋಪ ಸಮಾರಂಭ ಕಾರ್ಯಕ್ರಮ ಇಂದು ಜರುಗಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ನ್ಯಾಯವಾದಿ ಜಮುನಾ ಪಟ್ಟಣ್ ಅವರು ಮಾತನಾಡಿ, ಮಹಿಳೆಯರು ಸ್ವಾವಲಂಬಿಯಾಗಿ ಬದುಕನ್ನು ಕಟ್ಟಿಕೊಳ್ಳಬೇಕು, ಜೊತೆಗೆ ಇಂತಹ ಕಾರ್ಯಾಗಾರಗಳ ಸದುಪಯೋಗ ಪಡೆದುಕೊಂಡು ತಮ್ಮ ಸ್ವಂತ ಕಾಲಿನಲ್ಲಿ ನಿಂತುಕೊಂಡು ಸ್ವಾವಲಂಬಿ ಬದುಕು ಬಾಳಬೇಕು ಎಂದು ಹೇಳಿದರು. ನಂತರ ಮಾತನಾಡಿದ ಡಾಕ್ಟರ್ ನಿರ್ಮಲಾ ಹಂಜಿ, ಇಂದು ಹ ಹೆಣ್ಣು ಅಬಲೆಗೆಲ್ಲ ಸಬಲೆ, ಇಂತಹ ಕಾರ್ಯಕ್ರಮಗಳ ಸದುಪಯೋಗವನ್ನು ಪಡೆದುಕೊಂಡು ಸರ್ಕಾರದ ಸೌಲಭ್ಯವನ್ನು ಪಡೆದುಕೊಂಡು ಸ್ವಾವಲಂಬಿ ಬದುಕನ್ನು ಬಾಳಬೇಕು ಎಂದು ತಿಳಿಸಿದರು. ಈ ವೇಳೆ ಪುರಸಭೆ ಮುಖ್ಯಾಧಿಕಾರಿ ಈರಣ್ಣ ಗುಡದಾರಿ, ಕೆಪಿಸಿಸಿ ಸದಸ್ಯ ಸುರೇಶ್ ಫತೇಪುರ್ ಹಲವರು ಮಾತನಾಡಿ ಶುಭ ಹಾರೈಸಿದರು. ರಾಜ್ಯಾಧ್ಯಕ್ಷ ಜನಪರ ಟ್ರಸ್ಟ್ನ ಅಧ್ಯಕ್ಷ ರಾಜ್ಯಾಧ್ಯಕ್ಷರಾದ ಸುಭಾಷ್ ಗೋಡ್ಕೆ ದಂಪತಿಗಳಿಗೆ ಗಣ್ಯರಿಂದ ಸನ್ಮಾನ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ಜನಪರ ಟ್ರಸ್ಟ್ನ ರಾಜ್ಯಾಧ್ಯಕ್ಷ ಸುಭಾಷ್ ಗೋಡ್ಕೆ, ರೋಹಿಣಿ ಗೋಡ್ಕೆ, ಎಂಎಸ್ ನದಾಫ್, ಭೀಮ್ಸಿ ಕನಕನವರ್, ಸುರೇಶ್ ಫತೇಪುರ್ ಸೇರಿದಂತೆ ಹಲವರು ಈ ವೇಳೆ ಉಪಸ್ಥಿತರಿದ್ದರು.
ನಾನೆಲ್ಲ ಬೆಂಗಳೂರಲ್ಲಿ ಹುಟ್ಟಿ ಬೆಳೆದಿರ್ಬೋದು, ಎಲ್ಲ ಇರ್ಬೋದು, ಆದ್ರೆ ಇವಾಗ ಇದು ನನ್ನೂರು, ನನ್ನ ಹೆಮ್ಮೆ, ನನ್ನ ರಾಮದುರ್ಗ. ಈ ತರ ನನ್ನ ರಾಮದುರ್ಗ ಚೆನ್ನಾಗಾಗ್ಬೇಕು ಅಂತ ತುಂಬಾ ಆಸೆ ಪಡ್ತಾ ಇದ್ದೀನಿ. ಅದಕ್ಕೋಸ್ಕರ ಸಹೋದರ ಸಹೋದರರಾದ ಸುರೇಶ್ ಅಣ್ಣಗೂ ಅದೆಲ್ಲಾನು ಗೊತ್ತಿದೆ. ಮಾನ್ಯ ಶಾಸಕರಾದ ಅಶೋಕ್ ಪಟ್ಟಣ ಅವರು ನಮ್ಮ ರಾಮದುರ್ಗದಲ್ಲಿ ಹೆಣ್ಮಕ್ಳಿಗೆ ಒಂದು ಉದ್ಯೋಗ ಮಾಡ್ಬೇಕಂತ ತುಂಬಾ ಪ್ರಯತ್ನ ಪಡ್ತಾ ಇದ್ದಾರೆ. ಅದು ಹೇಗಂದ್ರೆ ಸುಮ್ನೆ ಔಟ್ಸೋರ್ಸ್ ಮಾಡ್ಬಿಟ್ಟು ಅದು ಫೇಲ್ಯೂರ್ ಆಗೋದು ನಮಗೂ ಇಷ್ಟ ಇಲ್ಲ. ಅದಾದ್ರೆ ಸಕ್ಸಸ್ ಆಗಿ ನಿಂತ್ಕೋಬೇಕು, ರಾಮದುರ್ಗದಲ್ಲಿ ಹೆಣ್ಮಕ್ಳಿಗೆಲ್ಲ ಸಹಾಯ ಆಗ್ಬೇಕು, ಎಲ್ಲರೂ ಅದರಿಂದ ಮುಂದೆ ಬರ್ಬೇಕು ಅನ್ನೋ ಒಂದು ಆಸೆಯಿಂದ ಎಲ್ಲ ಅನೇಕ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಯಾವ್ದು ಮಾಡ್ಬೋದು, ಯಾವ್ದು ಸಕ್ಸಸ್ ಆಗುತ್ತೆ ಅಂತ ತುಂಬಾ ಅದ್ರೊಳಗೆ ಡೀಪ್ ಆಗಿ ಇದನ್ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ನನ್ನ ಮನೆಯ ಬಾಗಿಲಿಗೆ ಯಾರೇ ಬಂದ್ರು, ನಾನು ಬರೇ ನನ್ನ ಮಾವ ಎಂ ಎಲ್ ಎ ಅಂತಂತಲ್ಲ, ನನ್ನ ಪಾಲಿಂದ ಹೆಣ್ಮಕ್ಳು ಏನೇ ಇದಂದ್ರು, ಏನೇ ಕಷ್ಟ ಇದೆ ಅಂದ್ರು ನಾನು ಯಾವಾಗ್ಲೂ ಹೇಳ್ತೀನಿ. ಈ ಟೈಮಲ್ಲ, ಎಲೆಕ್ಷನ್ ಟೈಮಲ್ಲೂ ನಾನು ಹೇಳಿದ್ದೀನಿ, ಇಪ್ಪತ್ನಾಲ್ಕು ತಾಸು ನನ್ನ ಮನೆ ಬಾಗಿಲು ತೆಗ್ದಿರುತ್ತೆ. ಹೆಣ್ಮಕ್ಳು ಯಾರೇ ಬಂದ್ರು ನಾನು ಮಾತಾಡಿಸ್ತೀನಿ, ಏನೇ ಕಷ್ಟ ಇದ್ರು ನನ್ನ ಕೈಯಲ್ಲಿ ಅದು ಸಹಾಯ ಮಾಡ್ತೀನಿ. ಅದನ್ನ ಮೀರಿ ತುಂಬಾ ನನ್ನ ಕೈ ಮೀರಿದ ಕೇಳ್ತಾರೆ, ಅವಾಗೆಲ್ಲ ಇದು ಇಲ್ಲ ಅಂತ ಅನ್ಬೋದು. ಆದ್ರೆ ನನ್ನ ಕೈಯಲ್ಲಿ ಆಗಿದ್ದು ನನ್ನ ಸಹಾಯ ಆಯ್ತು, ಗೌರ್ಮೆಂಟ್ ಇಂದ ಏನಾದ್ರು ಸಿಗ್ಬೇಕಾದ್ರೆ ಅದನ್ನೆಲ್ಲ ನಾನು ಖಂಡಿತ ಮಾಡ್ತೀನಿ. ಹಾಗೆ ನಿಮ್ಮಲ್ಲಿ ಯಾವ್ದಾದ್ರು ನನ್ಗೆ ಗೊತ್ತಿರ್ಲಿಲ್ಲ ಖಂಡಿತ ಅಂತಂದ್ರು ನಾನು ಖಂಡಿತ ನಿಮ್ಗೆಲ್ಲರಿಗೂ ಸಹಾಯ ಮಾಡಕ್ ಇಷ್ಟಪಡ್ತೀನಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಬ್ಯೂಟಿ ಪಾರ್ಲರ್ ಕೋರ್ಸ್ ಅಂದ ತಕ್ಷಣ ತಮಾಷೆ ಹೇಳ್ಬೇಕು ಅಂತಂದ್ರೆ ಎಲ್ಲಾರು ಜೋಕ್ ಮಾಡ್ತಾರೆ. ಎಲ್ಲಾರು ಒಳಗಡೆ ಹೋದ ತಕ್ಷಣ ಯಾರೋ ಹೆಂಡತಿ ಕರ್ಕೊಂಡ್ಬಂದು ಒಳಗಡೆ ಬಿಟ್ರಂತೆ, ಹೊರಗಡೆ ಬಂದ ತಕ್ಷಣ ಅಯ್ಯೋ ನನ್ನ ಹೆಂಡತಿ ಅಲ್ಲ ಇದು ಆ ತರ ಅದ್ರಲ್ಲೂ ನೈಪುಣ್ಯತೆಗಳಿದೆ. ಒಂದು ನಮ್ಮ ನಮ್ಮ ಚಾರ ನಮ್ಮ ಮುಖ ಇದನ್ನೇ ಚೇಂಜ್ ಮಾಡೋಷ್ಟು ಕೈ ಚಳಕ ಬ್ಯೂಟಿ ಪಾರ್ಲರ್ ಮಾಡೋರಲ್ಲಿದೆ. ಅದೇನ್ ಸಾಧಾರಣವಾದ ಒಂದು ಪ್ರತಿಭೆ ಅಲ್ಲ. ಆ ಪ್ರತಿಭೆ ಇದ್ದವ್ರು ಅದನ್ನ ಚೆನ್ನಾಗಿ ಉಪಯೋಗಿಸ್ಕೊಳ್ರಿ, ಚೆನ್ನಾಗಿ ಮಾಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಹಾಗೆ ಇವತ್ತು ನನ್ನ ಈ ಕಾರ್ಯಕ್ರಮಕ್ಕೆ ಕರೆದು ನನ್ಗೆ ಅದೇ ನಮ್ಮ ಮನೆಯವ್ರ ಪರವಾಗಿ ನನ್ ಕರೆದಿದ್ದಾರೆ, ಅದಕ್ಕೋಸ್ಕರ ತುಂಬಾ ಇಷ್ಟಪಡ್ತೀನಿ. ನಿಮ್ಗೆಲ್ಲ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತಾ, ಇವತ್ತು ಮಾಧ್ಯಮ ರಂಗದಲ್ಲಿ ನಮ್ಮ ಸುಭಾಷ್ ಅಣ್ಣ ಇರ್ಬೋದು, ಭೋಸ್ಲೆ ಅಣ್ಣ ಇರ್ಬೋದು, ಪವನ್ ಅವರು, ಅಭಿಜಿತ್ ಅವರೆಲ್ಲ ತುಂಬಾ ಒಳ್ಳೇದಾಗಿ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅನೇಕ ಒಳ್ಳೆ ಕೆಲಸ.
ಇವತ್ತಿನ ದಿವಸ ಇವರೆಲ್ಲ ಹೇಳಿದಂತೆ ಬಹಳ ಖುಷಿ ಆಗುತ್ತೆ. ನಾ ಇವತ್ತು ಸ್ಟಾರ್ಟ್ ಮಾಡಕ್ ಬಂದಿದ್ದೆ, ಕೊನೆ ಮಾಡಕ್ಕೂ ಬಂದಿದ್ದೆ. ಹತ್ತು ದಿವಸಗಳ ಹಿಂದೆ ಬಂದು ಕಾರ್ಯಕ್ರಮನ ಚಾಲನೆ ಮಾಡಿ ಹೋಗಿದ್ವಿ ನಮ್ಮ ರೋಹಿಣಿ ಅವರ ಒಂದು ನೇತೃತ್ವದಲ್ಲಿ. I think ಇಷ್ಟು ಜನ ಹುಡುಗಿಯರು ಕುಂತಿರಂದ್ರೆ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ನೀವೆಲ್ಲ ಒಂದು ಬ್ಯೂಟಿ ಪಾರ್ಲರ್ ತರಬೇತಿಯನ್ನು ಚೆನ್ನಾಗಿ ಪಡೆದಿರ್ವಿ ತೆರೆದಿರಿ ಅಂತ ಅನಿಸ್ತಾ ಇದೆ ನಿಮ್ಮೆಲ್ಲ ನೋಡಿದ್ರೆ. ಸೊ ಇದರಲ್ಲಿ ಎಷ್ಟೋ ಜನ ನೀವೆಲ್ಲ ಸ್ವಂತ ಉದ್ಯೋಗವನ್ನಾಗಿ ಶುರು ಮಾಡ್ಕೊಂಡಿರ್ಬೋದು, ಅಥವಾ ಕೆಲವೊಂದಿಷ್ಟು ಜನ ಬಂದ್ರು ಹವ್ಯಾಸಕ್ಕಂತಾಗಿ ಬರ್ಬೋದು ಬಂದಿರ್ಬೋದು. ಸೊ ಇವತ್ತು ನಾ ಒಂದು ಮಾತನ್ನ ಏನು ಹೇಳ ಬಯಸ್ತಾ ಇದ್ದೀನಿ ಅಂದ್ರೆ, ಇವತ್ತಿನ ದಿನದಲ್ಲಿ ಸಾಕಷ್ಟು ಅವಕಾಶಗಳೆಲ್ಲ ನಿಮ್ಗಳಿದೆ. ಯಾವತ್ತೂ ಅವಕಾಶಗಳು ನಮ್ಮನ್ನು ಹುಡ್ಕೊಂಡು ಬರಲ್ಲ, ನಾವು ಅವಕಾಶಗಳು ಇರೋದನ್ನ ನಾವು ಹುಡುಕ್ಕೊಂಡು ಹೋಗ್ಬೇಕು. ನಾವು ಹುಡುಕಕ್ಕೆ ಹೋಗ್ಬೇಕಾದ್ರೆ ನಮ್ಮಲ್ಲಿ ಏನ್ ಬೇಕು? ಒಂದು ಛಲ, ಒಂದು ಗುರಿ ಅನ್ನೋದು ಬೇಕು. ಅಂದಾಗ ಮಾತ್ರ ನಾವು ಅದ್ರ ಬಗ್ಗೆ ಹುಡುಕ್ತೀವಿ, ಅವಕಾಶಗಳನ್ನ ಹುಡ್ಕೊಂಡು ಹೋಗ್ತೀವಿ. ಅದನ್ನ ಬಿಟ್ಟು ನಮ್ಮ ಮುಂದೆ ಏನಿದೆ ಅದನ್ನಷ್ಟೇ ನೋಡ್ಕೊಂಡು ಕೂತ್ರೆ ನಾವು ಮುಂದೆ ಹೋಗೋದಕ್ಕೆ ಸಾಧ್ಯ ಇಲ್ಲ. ಈಗ ನಮ್ಮ ಜಮುನಾ ಮೇಡಮ್ ಹೇಳಿದಂತೆ ನಮ್ಮ ಮಹಿಳೆಯರಿಗೆ ಇವತ್ತಿನ ದಿವಸ ಸಾಕಷ್ಟು ಸರ್ಕಾರದಿಂದ ಸಾಕಷ್ಟು ನಮ್ಗೆ ಸಹಾಯಗಳು ಇದೆ. ಬಟ್ ಅದನ್ನ ನಾವು ತಗೊಳ್ಳೋರು ಇರ್ಬೋದು. ಅವ್ರು ಭಯ ಸಹಾಯ ಮಾಡಿದ್ರೆ ನಾವು ತಗೋ ಅದನ್ನ ನಾವು ಸದುಪಯೋಗ ಪಡ್ಕೊಳ್ಳೋರು ನಾವು ಇಲ್ಲ ಅಂತಂದ್ರೆ ಆ ಕಾರ್ಯಕ್ರಮಕ್ಕೆ ಯಾವುದೋ ಒಂದು ಒಳ್ಳೆ ಹೆಸರು ಬರೋದಿಲ್ಲ, ನಿಮ್ಗೆ ಯಾವುದೂ ಉಪಯೋಗನೂ ಆಗೋದಿಲ್ಲ. ಸೊ ಅವಕಾಶಗಳಂದಾಗಿ ನಾವು ಹಳೆ ಕಾಲದಲ್ಲಿ ಜನ ಹೇಳ್ಕೊಂಡು ಬರ್ತಾರೆ, ಕಡ್ಲಿದ್ರೆ ಹಲ್ಲಿಲ್ಲ, ಹಲ್ಲಿದ್ರೆ ಕಡ್ಲಿಲ್ಲ. ಹೌದಾ? ಈ ವರ್ಡ್ ಎಲ್ಲರಿಗೂ ಗೊತ್ತು. ನಾ ಇದನ್ನ ಯಾಕೆ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಸಾಕಷ್ಟು ಜನ ಹತ್ರ ಹಣ ಇದೆ, ಹಾ ಬೇಕಾದಷ್ಟು ಕೊಡು. ಫಾರ್ ಎಕ್ಸಾಂಪಲ್ ನಂದೇನೆ, ನಮ್ಮ ಪವನ ಹೇಳ್ದಂಗೆ ನಾನು ಬಡತನದಿಂದ ಬಂದಿಲ್ಲ, ಕೋಟ್ಯಾಧೀಶರು ಮನೆಯಿಂದ ಬಂದೀನಿ. ಬಟ್ ನಮ್ಮ ಮನೆ ಒಳಗ ಎಜುಕೇಶನ್ ಬಗ್ಗೆ ಒಂದ್ ಸ್ವಲ್ಪನೂ ಒಂದು ಓದಿಸ್ಬೇಕು, ಕಲಿಸ್ಬೇಕು ಅನ್ನೋದೊಂದು ಯಾವುದೂ ಒಂದು ಇರಲೇ ಇಲ್ಲ. ಎಲ್ಲ ಹೆಣ್ಮಕ್ಳಿಗೂ ಟೆಂತ್ವರೆಗೆ ಮುಗಿಸೋದು, ಮದುವೆ ಮಾಡೋದು, ಗಂಡ ಮನೆ ಕಳಿಸೋದು, ಗಂಡು ಮಕ್ಳಿಗೂ ಓದಿಸೋದು, ಸಿಕ್ಕಾಪಟ್ಟೆ ಬಿಸ್ನೆಸ್ ಇತ್ತು, ಬಿಸ್ನೆಸ್ ಮಾಡಕ್ ಹೋಗೋದು. ಬಟ್ ನನಗೆ ಅದು ಇರಲಿಲ್ಲ. ನನಗೆ ಓದ್ನಲ್ಲ ಚಿಕ್ಕಂದಿನೆಲ್ಲ ಅದೇನು ಗೊತ್ತಿಲ್ಲ, ನಾ ಯಾವ ರೀತಿ ನನ್ನ ತಲೆಯಲ್ಲಿ ಹೋಗಿತ್ತು, ನಾನು ಡಾಕ್ಟರ್ ಆಗ್ಬೇಕಂತ ಆಸೆ ಇತ್ತು. ಯಾರೋ ಒಂದು ನನಗೆ ಅದು ಮಾಡೆಲ್ ಆಗಿದ್ರು ನನಗಿನ್ನೂ ನೆನಪಿಲ್ಲ. ಬಟ್ ಏನೋ ಅದು ಮನಸ್ಸಿನಲ್ಲಿ ಇದ್ದಾಗ ನಾನು ಪಟ್ಟಂತ ಸ್ಟ್ರಗಲ್ ಯಾರೂ ಪಡ್ಲಿಕ್ಕಿಲ್ಲ. ಟೆಂತ್ವರೆಗೆ ನಾನು ಫಸ್ಟ್ ಸಿಕ್ಸ್ ಸ್ಟ್ಯಾಂಡರ್ಡ್ ನನಗೆ ತಿಳಿದ್ವರೆಗೆ ಆರನೇ ಸ್ಟ್ಯಾಂಡರ್ಡ್ ಸಿಕ್ಸ್ ಸ್ಟ್ಯಾಂಡರ್ಡಿಂದ ನಾನು ಎಂ ಬಿ ಬಿ ಎಸ್ ಮುಗಿಯೋವರೆಗೂ ನನ್ನ ರ್ಯಾಂಕ್ ಯಾರಿಗೂ ಬಿಟ್ಕೊಟ್ಟಿಲ್ಲ. First rank I never left anybody. ಅಲ್ಲಿವರೆಗೂ ಫಸ್ಟ್ ರ್ಯಾಂಕ್ ನಾನು. ಇಷ್ಟಿರುವಾಗಲೂ ನಮ್ಮ ಮನೆಯೊಳಗೆ ಓದೋದು ಬೇಡ, ಟೆಂತ್ ಆಯ್ತಾ ಮದುವೆ ಮಾಡ್ಕೊ, ವರನೂ ತೋರ್ಸಬಿಟ್ರೆ.
ಅಳ್ಕೊಂಡು ಮಾಡ್ಕೊಂಡು ಅದನ್ನೂ ತೋರಿಸ್ಕೊಂಡಾಯ್ತು. ಕೊನೆಗೆ ಇನ್ನೇನು ಮಾಡೋದಪ್ಪ ಅಂದ್ರೆ ನಮ್ಮಲ್ಲಿ ಊರಲ್ಲಿ ನನ್ನ ನೋಡಿ ಇವಾಗ ನಿಮ್ಗೆ ಎಷ್ಟು ಅವಕಾಶಗಳು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಊರೊಳಗೆ ನಮ್ಮ ಕಾಲೇಜ್ ಇರಲಿಲ್ಲ ಓದೋಕೆ, ಬರೀ ಆರ್ಟ್ಸ್ ಒಂದ. ನಂಗೆ ಡಾಕ್ಟರ್ ಆಗ್ಬೇಕಂದ್ರೆ ಸೈನ್ಸ್ ಮಾಡ್ಬೇಕು, ಬೇರೆ ಊರಿಗೆ ಹೋಗ್ಬೇಕು. ಅವಾಗ ನಿಮ್ಮ ಮನೆಯೊಳಗೆ ಹೊರಗೆ ಹೋಗಕ್ ಬಿಡಂಗಿಲ್ಲ, ಬೇರೆ ಊರಿಗೆ ಹೋಗಕ್ ಬಿಡಂಗಿಲ್ಲ, ಇಲ್ಲೇ ಇರ್ಬೇಕು, ಇಲ್ಲೇ ಓದ್ಬೇಕು. ಬಟ್ ನಾ ಏನು ಮಾಡ್ಬೇಕು ಅವಾಗ? ಸೊ ಅವಾಗ ನಮ್ಮ ಸ್ಕೂಲಲ್ಲ ಟೀಚರ್ಸ್ಗಳೆಲ್ಲ ಮನೆಗೆ ಬಂದು ಇಂಥ ಇರುವ ಓದಕ್ಕೆ ರೆಡಿ ಇರುವಂಥ ಹುಡುಗಿನ ನೀವು ಹೆಂಗಾರು ಒಂದು ಓದಕ್ಕೆ ಕಳಿಸ್ರಂತ ಮತ್ತೆ ಅವಾಗ ಜಗಳ ಮಾಡಿ ಏನೋ ಸ್ಟ್ರಗಲ್ ಮಾಡಿ P U C second year ನಮ್ಮ ಅಜ್ಜ ಅಜ್ಜಿ ಮನೆ ಜಮಖಂಡಿಗೆ ಹೋಗಿ ಅಲ್ಲಿ ಓದಿದ್ವಿ. ಪಿ ಯು.